Hi hello, welcome back to Vani Abhiruchi YouTube channel. ನಾನು ವನಿತಾ. ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ. ಇವತ್ತು ನಾನು ಪುದೀನ ಚಿಕನ್ ಬಿರಿಯಾನಿ ಮಾಡಿದ್ದೀನಿ. ಹೇಗೆ ಮಾಡಿದ್ದೀನಿ ಅನ್ನೋದನ್ನು ಸಿಂಪಲ್ಲಾಗಿ ನಿಮ್ಗೆ ತೋರಿಸಿದ್ದೀನಿ. ಪುದೀನ ಹಾಕಿಬಿಟ್ಟು ಮಾಡಿರೋಂಥ ಒಂದು ಚಿಕನ್ ಬಿರಿಯಾನಿ ತುಂಬ ಟೇಸ್ಟಿಯಾಗಿ ಬಂದಿದೆ. ಬಿಸಿ ಬಿಸಿಯಾಗಿ ಮನೇಲಿ ನೀವು ಮಾಡ್ಕೊಳ್ಳಿ. ಅದ್ರ ಜೊತೆ ಒಂದು ಗ್ರೇವಿ ಇದ್ದರೆ ತುಂಬ ಸೂಪರಾಗಿ ಬರುತ್ತೆ. ಹಾಗೆಯೇ ಹೇಗೆ ಮಾಡಿದ್ದೀನಿ ಅನ್ನೋದನ್ನು ಫುಲ್ ವಿಡಿಯೋ ನೋಡಬೇಕು, ನೀವು ನೋಡಿದ್ರೇ ನಿಮ್ಗೆ ಗೊತ್ತಾಗೋದು. ಓಕೆ ನೋಡಿ, ಇದಕ್ಕೆ ಬೇಕಾಗಿರೋ ಪದಾರ್ಥಗಳು ಹೇಳ್ತೀನಿ. ಇವಾಗ ನಾನು ಚಿಕನ್ನು ಒಂದು ಅರ್ಧ ಕೆ ಜಿಯಷ್ಟು ತೊಗೊಂಡಿದ್ದೀನಿ. ಇದನ್ನು ಕ್ಲೀನಾಗಿ ವಾಶ್ ಮಾಡ್ಕೋಬೇಕು. ನೋಡಿ, ಕ್ಲೀನಾಗಿ ವಾಶ್ ಮಾಡ್ಕೋಬೇಕು. ಹಾಗೆಯೇ ಸಾಂಬಾರು ಸೊಪ್ಪು ತೊಗೋಬೇಕು, ಒಂದು ಕಟ್ಟಷ್ಟು ಬೇಕಾಗುತ್ತೆ. ಕ್ಲೀನಾಗಿ ವಾಶ್ ಮಾಡ್ಕೊಳ್ಳಿ. ಒಂದು 10-15 ಹಸಿ ಮೆಣಸಿನ್ಕಾಯಿ ಬೇಕು. ಹಾಗೆ ಪುದೀನ ಕೂಡ ಒಂದು ಕಟ್ಟು ಬೇಕಾಗುತ್ತೆ. ಇದನ್ನು ಕೂಡ ಕ್ಲೀನಾಗಿ ವಾಶ್ ಮಾಡ್ಕೊಳ್ಳಿ. ಇಷ್ಟಾದಮೇಲೆ ಇವಾಗ ನಾನು ಎಲ್ಲ ಪದಾರ್ಥಗಳನ್ನ ಹೇಳ್ತೀನಿ. ಲವಂಗ ತೊಗೊಳ್ಳಿ, ಒಂದು 8 ಪೀಸು ಲವಂಗ ತೊಗೊಳ್ಳಿ. 6ರಿಂದ 8 ಬೇಕಾಗುತ್ತೆ ಅರ್ಧ ಕೆ ಜಿಗೆ. ಹಾಗೆ ಚಕ್ಕೆ ಒಂದು 3 ಪೀಸ್ ಬೇಕಾಗುತ್ತೆ, ಚಿಕ್ಕ ಚಿಕ್ಕದು. ನೋಡಿ, 3 ಪೀಸ್ ಹಾಕ್ಕೊಂಡಿದ್ದೀನಿ. ಕಾಳು ಮೆಣಸಿದು 1 ಸ್ಪೂನು, ಬೆಳ್ಳುಳ್ಳಿ 2 ಫುಲ್ಲು ಬೇಕಾಗುತ್ತೆ. ಶುಂಠಿ 1.5 ಇಂಚಷ್ಟು ಬೇಕಾಗುತ್ತೆ. ನೋಡಿ, ನಾನು ತೋರಿಸ್ತಾ ಇದ್ದೀನಲ್ಲ ಕೈಯಲ್ಲಿ ಆ ಥರ. ಹಾಗೆಯೇ ಇದು ಅನಾನಸ್ ಹೂ, ಇದು ಆಪ್ಷನ್ನು, ನಿಮ್ಮಲ್ಲಿ ಇದ್ದರೆ ಯೂಸ್ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ಒಂದು 2 ಪೀಸ್ ಹಾಕ್ಕೊಳ್ಳಿ. ಹಾಗೆಯೇ ಏಲಕ್ಕಿ ಕೂಡ 2 ಪೀಸ್ ಹಾಕ್ಕೊಳ್ಳಿ. ಗೋಡಂಬಿ ಒಂದು 8-10 ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ನಾನೊಂದು 4-5 ಹಾಕ್ಕೊಂಡಿದ್ದೀನಿ. ಈರುಳ್ಳಿ ಒಂದು 3 ಹಾಕ್ಕೊಂಡಿದ್ದೀನಿ. ಹಾಗೆ ಟೊಮೆಟೊ ಹಣ್ಣು ಕೂಡ ಒಂದು 3 ಹಾಕ್ಕೊಂಡಿದ್ದೀನಿ. ಈಗ ನಾನು ಹಸಿಮೆಣಸಿನ್ಕಾಯಿನ ಹಾಗೆಯೇ ಡ್ರೈ ಮಾಡ್ತಾಯಿದ್ದೀನಿ ಒಂದು ಪಾನ್ ಇಟ್ಕೊಂಡು. ಈರುಳ್ಳಿ ಕೂಡ ಒಂದು 2 ಈರುಳ್ಳಿ ಹಾಕ್ಕೊಂಡು ಕ್ಲೀನಾಗಿ ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಆಯಿಲ್ ಹಾಕ್ಕೊಂಡಿಲ್ಲ ನಾನು. ಕಟ್ ಮಾಡಿ ಅಂತ ಈರುಳ್ಳಿನ ಫ್ರೈ ಮಾಡ್ಕೊತಾ ಇದ್ದೀನಿ. ಮತ್ತು ಎಲ್ಲ ಪದಾರ್ಥಗಳು ಏನು ಇಂಗ್ರೀಡಿಯೆಂಟ್ಸ್ ಇದೆ ಇದೆಲ್ಲ ನಾನು ಹಾಕ್ಕೊತಾ ಇದ್ದೀನಿ. ಲವಂಗ ಹಾಕ್ಕೊಂಡಿದ್ದೀನಿ, ಹಾಗೆಯೇ ಚಕ್ಕೆ ನೋಡಿ, ಈ ಒಂದು ಅನಾನಸ್ ಹೂ ಕೂಡ ಇದ್ರದ್ದು 2 ಎಸಳು ಮಾತ್ರ ನಾನು ಹಾಕ್ಕೊತಾ ಇದ್ದೀನಿ. ಓಕೆ, ಹಾಗೆಯೇ ಶುಂಠಿ 1.5 ಇಂಚಷ್ಟು ಶುಂಠಿ ಹಾಕ್ಕೊತಾ ಇದ್ದೀನಿ. ಈ ಒಂದು ಪೆಪ್ಪರ್ ಇದು ಕೂಡ ಹಾಕ್ಕೋಬೇಕಾಗುತ್ತೆ. ಹಾಗೆಯೇ ಬೆಳ್ಳುಳ್ಳಿ ಒಂದು 2 ಫುಲ್ಲು ಹಾಕ್ಕೊಂಡಿದ್ದೀನಿ. ಪೆಪ್ಪರ್ 1 ಸ್ಪೂನ್, ಏಲಕ್ಕಿ ಒಂದು 2 ಏಲಕ್ಕಿ ಹಾಕ್ಕೋಬೇಕಾಗುತ್ತೆ. ನೋಡಿ, ಇದು ಚೆನ್ನಾಗಿ ಫ್ರೈ ಆಗ್ತಾಯಿದೆ ಅಲ್ವಾ, ಕಲ್ಲರು ಚೇಂಜ್ ಆಗಬೇಕು ಆ ಥರ. ಏಲಕ್ಕಿ ಕೂಡ ಒಂದೆರಡು ಹಾಕ್ಕೊಂಡಿದ್ದೀನಿ ನಾನೀಗ. ಫ್ರೈ ಮಾಡ್ಕೊಳ್ಳಿ. ಈಗ ಧನಿಯಾ ಪೌಡ್ರು ನಾನು ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಅದು ಕೂಡ ಕ್ಲೀನಾಗಿ ಫ್ರೈ ಆಗಬೇಕು. ಅಂದರೆ ಸ್ಮೆಲ್, ಹಸಿ ಸ್ಮೆಲ್ ಇರುತ್ತೆ ನೋಡಿ, ಅದು ಹೋಗಬೇಕು. ಮತ್ತು ಘಮ ಘಮ ಅಂತ ಒಂದು ಸ್ಮೆಲ್ ಬರುತ್ತೆ, ಅರೋಮ ತುಂಬ ಚೆನ್ನಾಗಿರುತ್ತೆ ಅದು. ಆ ಥರ ಮಾಡ್ಕೊಳ್ಳಿ. ಓಂಕಾಳು ಮತ್ತು ಸಾಯಿ ಜೀರಿಗೆ ಕೂಡ ಹಾಕ್ಕೋಬೇಕು. ಇದು ಸಾಯಿ ಜೀರಿಗೆ ಅಂದರೆ ಚಕ್ಲಿಗೆಲ್ಲ ಯೂಸ್ ಮಾಡ್ತೀವಿ ನೋಡಿ, ಅದು ಚೂರು ಹಾಕಬೇಕು, ಜಾಸ್ತಿ ಹಾಕಬೇಡಿ, ಘಮ ಘಮ ಅನ್ನತ್ತದು ಹಾಕ್ಕೊಂಡ್ರೆ. ನೋಡಿ, ಇವಾಗ ಕ್ಲೀನಾಗಿ ಫ್ರೈ ಮಾಡ್ಕೊಳ್ಳಿ.
ಈ ಒಂದು ಕಲರು ಬ್ರೌನ್ ಕಲರ್ ಬರಬೇಕು, ಆ ಥರ ನೀವು ಕ್ಲೀನಾಗಿ ಫ್ರೈ ಮಾಡ್ಕೋಬೇಕು. ಆಯಿಲ್ ಹಾಕ್ಕೊಳ್ಳದೆ ಮಾಡ್ಕೊಳ್ಳಿ. ಹಾಗೆಯೇ ನಾನು ಈ ಸಾಂಬಾರು ಪುದೀನ ಮತ್ತು ಸಾಂಬಾರು ಸೊಪ್ಪನ್ನ ಕೊತ್ತಂಬರಿ ಸೊಪ್ಪು ಹುರ್ಕೊಂಡು ಆ ಥರ ಬೇರೆ ಪಾನಲ್ಲಿ ಹುರ್ಕೊಂಡಿದ್ದೆ, ಅದನ್ನು ಕೂಡ ಹಾಕ್ಕೊತಾ ಇದ್ದೀನಿ. ಹಾಗೆ ಗೋಡಂಬಿ ಕೂಡ ಹಾಕ್ಕೊಂಡಿದ್ದೀನಿ. ಇವಾಗ ಇದು ತಣ್ಣಗಾದ್ಮೇಲೆ ನಾವು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಳೋಣ. ಈಗ ಸ್ಟವ್ ಆಫ್ ಮಾಡ್ತಾಯಿದ್ದೀನಿ. ಓಕೆ, ಈಗ ನಾವು ಕುಕ್ಕರ್ ಇಟ್ಕೊಳ್ಳೋಣ. ಸ್ಟವ್ ಆನ್ ಮಾಡಿಕೊಂಡು ಕುಕ್ಕರ್ ಇಟ್ಕೊಂಡು ಅದಕ್ಕೆ ನಾನು ಆಯಿಲ್ ಹಾಕ್ಕೊತಾ ಇದ್ದೀನಿ. ಸುಮಾರು 100 ml ಅಷ್ಟು ಆಯಿಲ್ ಬೇಕಾಗುತ್ತೆ ಈ ಲೋಟ, ಒಂದು ಲೋಟ ನೋಡಿ. ಹಾಗೆಯೇ ಪಲಾವ್ ಎಲೆ ಹಾಕ್ಕೊಳ್ಳೋಣ, ಒಂದು 2-3 ಪೀಸು. ಇವಾಗ ಕಟ್ ಮಾಡಿರೋ ಈರುಳ್ಳಿ ಹಾಕ್ಕೊಳ್ಳೋಣ. ಒಂದು 2 ಈರುಳ್ಳಿ ಹಾಕ್ಕೊಂಡಿದ್ದೀನಿ, ಕಟ್ ಮಾಡಿರೋ ಈರುಳ್ಳಿ. ಚೆನ್ನಾಗಿ ಫ್ರೈ ಆಗಬೇಕಿದು. ನೆಕ್ಸ್ಟ್ ನಾವು ಟೊಮೊಟೊ ಹಣ್ಣು ಹಾಕ್ಕೊಳ್ಳೋಣ. ಅದು ಕೂಡ ನಾನು 2ರಿಂದ 3 ಟೊಮೊಟೊ ಹಣ್ಣು ಹಾಕ್ಕೊಂಡಿದ್ದೀನಿ. ಟೊಮೊಟೊ ಹಣ್ಣು ಹಾಕ್ಕೊಂಡ್ರೆ 2 ಅಥವಾ 3 ಹಾಕ್ಕೊಳ್ಳಿ, ಟೇಸ್ಟಿಯಾಗಿರುತ್ತೆ. ಇದು ಕೂಡ ಕ್ಲೀನಾಗಿ ಫ್ರೈ ಆಗಬೇಕು. ಈಗ ನಾನು ಕಸ್ತೂರಿ ಮೇಥಿ ಹಾಕ್ಕೊತಾ ಇದ್ದೀನಿ ನೋಡಿ. ಕಸ್ತೂರಿ ಮೇಥಿ ತುಂಬ ಚೆನ್ನಾಗಿರುತ್ತೆ, ನೀವು ಯೂಸ್ ಮಾಡ್ಕೊಳ್ಳಿ. ಪ್ರತಿ ಒಂದು ನಾನ್ ವೆಜ್ಗೆ ತುಂಬ ಚೆನ್ನಾಗಿ ಬರುತ್ತೆ ಕಸ್ತೂರಿ ಮೇಥಿ. ಅದರಲ್ಲೂ ನೋಡಿ ಈ ಚಿಕನ್ನಿಗೆ ನಾನು ಹಾಕ್ತಾ ಇರೋದ್ರಿಂದ ತುಂಬ ಘಮ ಘಮ ಅಂತಿದೆ ಈ ಚಿಕನ್ ಬಿರಿಯಾನಿ. ಅದರಲ್ಲೂ ಪುದೀನ ಚಿಕನ್ ಬಿರಿಯಾನಿಗೆ ತುಂಬ ಘಮ ಘಮ ಅಂತಿದೆ. ಒಂದು 2 ಹಿಡಿಯಷ್ಟು ನಾನು ಯೂಸ್ ಮಾಡ್ತಾಯಿದ್ದೀನಿ ನೋಡಿ. ಫ್ರೈ ಆಗ್ತಾಯಿದೆ. ಹಾಗೆಯೇ ಟರ್ಮರಿಕ್ ಅರಿಶಿನ ಪೌಡ್ರು ಹಾಕ್ಕೊತಾ ಇದ್ದೀನಿ. ಒಂದು ಅರ್ಧ ಸ್ಪೂನ್ ಸಾಕು. ಇದೆಲ್ಲ ಚೆನ್ನಾಗಿ ಫ್ರೈ ಆಗ್ತಾಯಿದೆ. ಇವಾಗ ನಾವು ತೊಳೆದಿಟ್ಟಿರೋಂಥ ಚಿಕನ್ ಹಾಕ್ಕೊಳ್ಳೋಣ. ಅರ್ಧ kg, ಅದಕ್ಕೊಂದು ಸ್ವಲ್ಪ ಜಾಸ್ತಿ ಇದೆ, ಅರ್ಧ kg ಅಂತ ಅಂದ್ಕೊಳ್ಳಿ ನೀವು. ಇದು ಕ್ಲೀನಾಗಿ ಫ್ರೈ ಆಗಬೇಕು. ಒಂದು 5 ನಿಮಿಷ ಫ್ರೈ ಮಾಡ್ಕೊಳ್ಳಿ. ಇದು ಕಲರ್ ಹೋಗಬೇಕು ನೋಡಿ, ರೆಡ್ ಕಲರ್ ಎಲ್ಲ ಹೋಗಿ ವೈಟ್ ಕಲರ್ ಆಗಬೇಕು. ಒಂದು 5 ನಿಮಿಷ ಫ್ರೈ ಮಾಡಿಕೊಂಡು ಉಪ್ಪು ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ಅಂದರೆ ಬೇಗ ಆಗುತ್ತೆ. ಆವಾಗ ನಾವು ಅದು ಬೇಯ್ತಾ ಇರಲಿ. ಇವಾಗ ನಾವು ಮಿಕ್ಸಿ ಜಾರ್ಗೆ ಎಲ್ಲ ಏನು ನಾವು ಮಸಾಲೆ ಇಟ್ಕೊಂಡಿದ್ವಿ ಎಲ್ಲ ನಾವು ರುಬ್ಕೊಳ್ಳೋಣ. ಮಸಾಲೆ ತಣ್ಣಗಾದ ತಕ್ಷಣ ನೀವು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ರುಬ್ಕೊಳ್ಳಿ. ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೋಬೇಕಾಗುತ್ತೆ. ನಾನು ಕೂಡ ಹಾಗೆ ಮಾಡ್ತಾಯಿದ್ದೀನಿ ನೋಡಿ. ನೀರು ಹಾಕ್ಕೊತಾ ಇದ್ದೀನಿ, ಒಂದು ಅರ್ಧ ಲೋಟ ನೀರು ಹಾಕ್ಕೊಂಡು ರುಬ್ಬಿದ್ದಾಗಿದೆ. ಇವಾಗ ನಾನು ಏನೀಗ ಚಿಕನ್ ಬೇಯ್ತಾ ಇತ್ತು ಅದಕ್ಕೆ ನಾನು ಹಾಕ್ಕೊಂಡಿದ್ದೀನಿ. ಮಸಾಲೆ ಎಲ್ಲ ಹಾಕ್ಕೋಬೇಕು. ಸೊ ಮಸಾಲೆನೂ ಕೂಡ ಇನ್ನೊಂದು ಸಲ ಚಿಕನ್ ಜೊತೆ ಮಿಕ್ಸ್ ಮಾಡಿಕೊಂಡು ಅದು ಕೂಡ ಒಂದೆರಡು ನಿಮಿಷ ಅದು ಕೂಡ ಬೇಯಬೇಕು. ನೀವು ಬೇಯಿಸ್ಕೊಳ್ಳಿ, ಏಕೆಂದರೆ ಖಾರ ಹಿಡಿಬೇಕು. ಚಿಕನ್ನಿಗೆ ಖಾರ ಹಿಡಿದ್ರೆ ತುಂಬ ಟೇಸ್ಟ್ ಆಗಿರುತ್ತೆ. ನಾನು ಈ ಲೋಟ ಏನು ಮೆಜರ್ಮೆಂಟಿನ ತೋರಿಸ್ತಾ ಇದ್ದೀನಿ, ಇದು ಒಂದು ಲೋಟ ಅಕ್ಕಿ ತೊಗೊಂಡ್ರೆ 2 ಲೋಟ ನೀರು ಹಾಕ್ಕೋಬೇಕು ನೋಡಿ. ಇದು ನಾನು ಮಾಡೋ ಅಂಥ ಒಂದು ಐಡಿಯಾ. ಒಂದು ಲೋಟ ನೀರು ತೊಗೊಂಡ್ರೆ, ಸಾರಿ, ಒಂದು ಲೋಟ ಅಕ್ಕಿ ತೊಗೊಂಡ್ರೆ 2 ಲೋಟ ನೀರು ತೊಗೊಳ್ಳಿ. ನೋಡಿ, ಇಷ್ಟು ಚೆನ್ನಾಗಿ ಫ್ರೈ ಆಗ್ತಾ ಇದೆ ಅಲ್ವಾ. ಈಗ ನಾನು ನೀರು ಹಾಕ್ಕೊತಾ ಇದ್ದೀನಿ. 2 ಲೋಟ ನಾನು ಅಕ್ಕಿ ತೊಗೊಂಡಿರೋದ್ರಿಂದ 4 ಲೋಟ ನೀರು ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಇದು ಕುದಿಬೇಕಲ್ವ, ಸೊ ಕುದೀತಾ ಇದೆ. ಸ್ವಲ್ಪ ಟೇಸ್ಟ್ ನೋಡಿ, ಸ್ವಲ್ಪ ಉಪ್ಪು ಕೂಡ ನೀವು ಹಾಕ್ಕೊಳ್ಳಿ. ನಿಮಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು ನೋಡಿ ಹಾಕ್ಕೊಳ್ಳಿ. ಇವಾಗ ಅಕ್ಕಿ ತೊಳೆದಿಟ್ಟಿರೋ ಅಕ್ಕಿನ ಹಾಕ್ಕೊಳ್ಳೋಣ. ಕುದಿ ಬರ್ತಾ ಇರೋ ಟೈಮಲ್ಲಿ ನೀವು ಹಾಕ್ಕೋಬೇಕು ಅಕ್ಕಿನ, ಚೆನ್ನಾಗಿರುತ್ತೆ. ಅವಾಗ ಬೇಗ ಆಗುತ್ತೆ ಅಂತ. ಕುದಿ ಬರ್ತಾ ಇರುವಾಗ ನಾವು ಅಕ್ಕಿ ಹಾಕ್ಕೊಂಡ್ರೆ ಬೇಗ ನಾವು ಕ್ಯಾಪ್ ಹಾಕ್ಬೋದು ನೋಡಿ ಈ ಥರ. ಹಾಗೆ ಒಂದು 2-3 ಹಸಿ ಮೆಣಸಿನ್ಕಾಯಿ ಹಾಕ್ಕೊಳ್ಳಿ. ಸ್ವಲ್ಪ ಸಾಂಬಾರು ಸೊಪ್ಪು ಹಾಗೆ ಪುದೀನಾನು ಮೇಲ್ಗಡೆ ಉದುರಿಸ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಘಮ ಘಮ ಅಂತಿರುತ್ತೆ ನಾವು ಫೈನಲ್ಗೆ ಹಾಕ್ಕೊಂಡಾಗ. ಈಗ ಕುದಿ ಬರ್ತಾ ಇದೆ ಅಲ್ವಾ ನೋಡಿ. ತುಪ್ಪನ ಕೂಡ ಒಂದು 2 ಸ್ಪೂನಷ್ಟು ತುಪ್ಪ ಹಾಕ್ಕೊಳ್ಳಿ. ನಾನು GRB ತುಪ್ಪ ಹಾಕ್ಕೊತಾ ಇದ್ದೀನಿ. ಒಂದು 2 ಸ್ಪೂನಷ್ಟು ಹಾಕ್ಕೊಳ್ಳಿ, ಘಮ ಘಮ ಅನ್ನುತ್ತೆ. ಅದರಲ್ಲೂ ಬಿರಿಯಾನಿಗೆ ತುಪ್ಪ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಟೇಸ್ಟಿಯಾಗಿರುತ್ತೆ ನೋಡಿ. ಸ್ವಲ್ಪ ಒಂದು ಅರ್ಧ ನಿಂಬೆಹಣ್ಣು ಹಾಕ್ಕೊಳ್ಳಿ. ನಿಂಬೆಹಣ್ಣು ಹಾಕ್ಕೊಳ್ಳೋದ್ರಿಂದ ಗ್ಯಾಸ್ಟ್ರಿಕ್ ಕೂಡ ಬರಲ್ಲ. ಹಸಿಮೆಣಸಿನ್ಕಾಯಿ ಹಾಕಿದ್ದೀವಿ ಗ್ಯಾಸ್ಟ್ರಿಕ್ ಅನ್ನೋರಿಗೆ ಇದು ಗ್ಯಾಸ್ಟ್ರಿಕ್ ಬರಲ್ಲ ನಿಂಬೆಹಣ್ಣು ಹಾಕ್ಕೊಳ್ಳೋದ್ರಿಂದ. ಹಾಗೆಯೇ ಅನ್ನ ಕೂಡ ಉದುರುದ್ರಾಗಿ ಚೆನ್ನಾಗಿ ಬರುತ್ತೆ. ಇವಾಗ ನಾವು ಕ್ಯಾಪ್ ಹಾಕ್ಕೊಳ್ಳೋಣ ಕುಕ್ಕರ್ದು. ಒಂದು ವಿಷಿಲ್ ಬಂದರೆ ಸಾಕು. ನಾನು ಕುದಿ ಬಂದ ಮೇಲೆ ಹಾಕಿರೋದನ್ನ ಒಂದು ವಿಷಿಲ್ ಸಾಕು ನೋಡಿ. ಈಗ ತಣ್ಣಗಾದ್ಮೇಲೆ ಓಪನ್ ಮಾಡ್ಕೊತಾ ಇದ್ದೀನಿ. ಪುದೀನ ಚಿಕನ್ ಬಿರಿಯಾನಿ ಎಷ್ಟು ಟೇಸ್ಟಿಯಾಗಿ ಬಂದಿದೆ, ಘಮ ಘಮ ಅಂತಿದೆ, ಹಾಗೆ ಬಿಸಿ ಬಿಸಿಯಾಗಿದೆ ನೋಡಿ ಅಲ್ವಾ. ಇದನ್ನು ಬೌಲ್ಗೆ ಹಾಕ್ಕೊಂಡ್ರೆ ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಒಂದು ಬೌಲಲ್ಲ, 2 ಬೌಲ್ ಬೇಕಾದ್ರೆ ಇದು ಪುದೀನ ಚಿಕನ್ ಬಿರಿಯಾನಿ ತಿನ್ಬೋದು. ಅಷ್ಟು ತುಂಬ ಟೇಸ್ಟಿಯಾಗಿ ಬಂದಿದೆ, ಉದ್ರುದ್ರಾಗಿ ಚೆನ್ನಾಗಿದೆ ನೋಡಿ ಅಲ್ವಾ. ಬಿಸಿ ಬಿಸಿ ಕೂಡ ಇದೆ, ಎಲ್ಲರೂ ಇಷ್ಟಪಡ್ತಾರೆ. ನೀವು ಮಾಡ್ಕೊಳ್ಳಿ. ನಾನು ಮಾಡಿರೋಂಥ ಈ ಪುದೀನ ಚಿಕನ್ ಬಿರಿಯಾನಿ ನಿಮಗೆಲ್ಲರಿಗೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ದಯವಿಟ್ಟು ಮರಿಲೇಬೇಡಿ ನೀವು. ಓಕೆ, ಇದ್ರ ಜೊತೆ ನಾನು ಸಿಂಪಲ್ಲಾಗಿ ಒಂದು ಗ್ರೇವಿ ಮಾಡ್ಕೊಂಡಿದ್ದೆ, ಅದನ್ನು ಕೂಡ ನಿಮಗೆ ನೆಕ್ಸ್ಟು ವಿಡಿಯೋದಲ್ಲಿ ತೋರಿಸ್ತೀನಿ. ನಾನು ಮಾಡಿರೋಂಥ ಈ ಒಂದು ಪುದೀನ ಚಿಕನ್ ನಿಮ್ಗೆ ಇಷ್ಟ ಆದರೆ ವನಿ ಅಭಿರುಚಿ ಯೂಟ್ಯೂಬ್ ಚಾನಲ್ನ ಲೈಕ್ ಮಾಡೋದನ್ನು ಮರಿಬೇಡಿ. Thank you, bye.